ನಮ್ಮೂರಿಗೆ ಹೋಗ್ತಾ ಇದ್ದೀನಿ ಫ್ರೆಂಡ್ಸ್. ಇದು ರೇಷನ್ ಬಂದಿದೆ ಅಕ್ಕಿದು. ಇಷ್ಟು ದಿವಸ ಕೊಡ್ತಾ ಇದ್ರು, ಇವಾಗ ತಂಬಾಕ್ ಬೇಕು, ತಂಬಾಕ್ ಇರ್ಲಿಲ್ಲ ಅಂದ್ಬಿಟ್ಟು ಅದಕ್ಕೆ ಹೋಗ್ತಾ ಇದೀವಿ. ಅದೇನು ಅಂತ ಅಲ್ಲಿ ಹೋದ್ಮೇಲೆ ಹೇಳ್ತೀನಿ ಏನಕ್ಕೆ ಅಂತ ಅಂದ್ಬಿಟ್ಟು. ಈಗ ಅಕ್ಕಿ ಕೊಡಲ್ಲ ಅಂತ ಅಂತ ಇದ್ರು, ಅದಕ್ಕೆ ಅರ್ಜೆಂಟಾಗಿ ಈಗ ಅಲ್ಲಿ ಊರಿಗೆ ಹೋಗ್ತಾ ಇದೀವಿ. ಈಗ ನಾವು ಪ್ರೆಸೆಂಟ್ ಬಾಗೇಪಲ್ಲಿಯಿಂದ ಈಗ ನಮ್ಮೂರಿಗೆ ಹೋಗ್ತಾ ಇದೀವಿ. ಇಲ್ಲಿ ನೋಡಿ ಫ್ರೆಂಡ್ಸ್, ಟೊಮೊಟೊ ಗಿಡಗಳು, ಟೊಮೊಟೊ ಹಾಕಿದ್ದಾರೆ. ಕಾಣಿಸ್ತಿದ್ಯಾ ಇಲ್ಲೋ ಗೊತ್ತಿಲ್ಲ. ಟೊಮೊಟೊ ಗಿಡಗಳು ಹಾಕಿದ್ದಾರೆ ನೋಡಿ. ಇನ್ನು ಹಸಿರು ಕಲರ್ ಇದೆ ಟೊಮೊಟೊ, ಇನ್ನು ಹಣ್ಣಾಗಬೇಕು. ಹಾಂ, ಇಲ್ಲಿ ಕಾಣಿಸುತ್ತೆ.
బాగున్నావా?
బాగున్నా బాగున్నాను మా, మీరు బాగున్నారా?
ఇప్పుడేనా వచ్చింది?
ఇప్పుడే వచ్చింది. డిప్ వాళ్ళు సేను దగ్గర పోతా అన్నారు.
ఎక్కడ పోతారు?
ನಮ್ಮ ಹೊಲ ಹತ್ರ ಹೋಗ್ತಾ ಇದ್ದಾರೆ. ಅಲ್ಲಿ ನನ್ನ ಮಗಳೂ ಆಮೇಲೆ ನಮ್ಮ ಮನೆಯವರು. ನಾನೆಲ್ಲೂ ಹೋಗಿಲ್ಲ, ತುಂಬ ದೂರ ನಡಿಬೇಕು, ಬಿಸಿಲಿದೆ, ಅದಕ್ಕೆ ಹೋಗಿಲ್ಲ. ನಾನು ಡಿಪೋ ಹತ್ರ ಹೋಗಿ ಬಂದಿದ್ವಿ, ಅಲ್ಲೇ ಒಂಥರ ಸುಸ್ತಾಗೋಗಿತ್ತು, ಅದಕ್ಕೆ ನಾನೆಲ್ಲೂ ಹೋಗಿಲ್ಲ. ಅವಳು ಡಿಪೋ ಹತ್ರ ಬಂದಿರಲಿಲ್ಲ, ಅದಕ್ಕೆ ಹೊಲ್ದ ಹತ್ರ ಆದರೂ ಕರ್ಕೊಂಡೋಗ್ರಿ ಅಂತ ಅಂದ್ಬಿಟ್ಟು ಹೋಗ್ತಾ ಇದ್ದಾರೆ. ಫುಲ್ಲು ಸುತ್ತ ಹಸಿರು ಹಸಿರು, ಇನ್ನೂ ಬರೋ ತಿಂಗಳು ಇನ್ನೂ ಚೆನ್ನಾಗಿರುತ್ತೆ ಈ ಕಡೆ ಎಲ್ಲ. ನಿಮಗೆ ಕಾಣಿಸ್ತಿದೆಯೋ ಇಲ್ವೋ ಗೊತ್ತಿಲ್ಲ. ಬಿಸಿಲಿಗೆ ಇದಕ್ಕೆ ಹಸು ಎಲ್ಲ ಕಟ್ಟಾಕಿದ್ದಾರೆ ನೋಡಿ. ಇದೇ ರೋಡಲ್ಲಿ ಹಿಂಗೆ ಹೋಗ್ಬೇಕು, ಅಲ್ಲಿ ಫುಲ್ಲು ಹಿಂದೆ ಹೋಗ್ಬಿಡ್ಬೇಕು. ತುಂಬ ದೂರ ಇದೆ ನಮ್ಮ ಹೊಲ, ಅದಕ್ಕೆ ವಿಡಿಯೋ ತಗೊಂಬರಕ್ಕೆ ಹೇಳಿದ್ದೀನಿ. ಕಡಲೆಕಾಯಿ ಜೋಳ ಹಾಕಿದ್ದೀವಲ್ಲಿ ಈ ಸತಿ. ಯಾವಾಗಲೂ ಕಡಲೆಕಾಯಿ ಹಾಕ್ತಾ ಇದ್ವಿ, ಈ ಸತಿ ಸ್ವಲ್ಪ ಕಡಲೆಕಾಯಿ ಜೋಳ ಹಾಕೋಣ ಅಂತ ಅಂದ್ಬಿಟ್ಟು ಇದಕ್ಕೆ ಅಂತಲೇ ಅರ್ಧ ಬಂದಿದ್ದು ನಾವು ಈ ಕಡೆ. ಬೆಂಗಳೂರು ಬಿಟ್ಬಿಟ್ಟು ಈ ಕಡೆ ಬಂದಿರೋದು. ಇಲ್ಲಿ ಫುಲ್ ಹಳ್ಳಿ ವಿಲೇಜ್ ಇದು ನಮ್ಮೂರು. ಇಲ್ಲಿ ಸ್ಕೂಲ್ಗಳ ಏನು ಆ ಥರ ಏನಿಲ್ಲ ಹೇಳ್ಕೊಳ್ಳೋಷ್ಟು, ಮಾಮೂಲಿ ಗೌರ್ಮೆಂಟ್ ಸ್ಕೂಲ್ ಇದೆ. ಅಲ್ಲಿ ಬಾಗೇಪಲ್ಲಿ ಆದರೆ ಸಿಟಿ, ಇದು ಚಿಕ್ಕ ಬೆಂಗಳೂರು ಥರ ಈಗ ಚೆನ್ನಾಗಿ ಆಗ್ಬಿಟ್ಟಿದೆ. ಮೊದಲು ಹಳ್ಳಿ ಇತ್ತು, ಇವಾಗ ಚಿಕ್ಕ ಬೆಂಗಳೂರು ಥರ ಆಗ್ಬಿಟ್ಟಿದೆ. ಅದಕ್ಕೆ ಅಲ್ಲಿ ಬಾಗೇಪಲ್ಲಿಲಿದ್ದರೆ ಹೋಗೋಕ್ಕೆ ಊರಿಗೆ ಹೋಗಿ ಬರೋದಕ್ಕೆ ಅದಕ್ಕೂ ಸರಿ ಹೋಗುತ್ತೆ ಅಂತ ಅಂದ್ಬಿಟ್ಟು ಈ ಥರ ಇಲ್ಲಿ ಕಡೆ ಬಂದಿದ್ದು.
ತಿಂಗಳು ತಿಂಗಳು ಬರ್ತಾಯಿದ್ವಿ, ಸಾರಿ ತಿಂಗಳು ತಿಂಗಳು ಬಂದು ಅಕ್ಕಿ ತಗೊಳ್ಳೋ ತಗೊಂಡೋಗೋಕ್ಕೆ ಅಂತ ಬಂದಾಗ ಅವರು ತಂಬು ಬೆ ಹಾಕಬೇಕು ಅಂತ ಅಂದ್ಬಿಟ್ಟು ಹೇಳ್ತಾ ಇದ್ರಂತೆ. ಮೊದಲು ನಮ್ಮ ಅಪ್ಪನ ಹೆಸರಲ್ಲಿ ಇತ್ತು, ಆಧಾರ ಕಾರ್ಡಲ್ಲಿ ನಮ್ಮ ಅಪ್ಪನ ಹೆಸರಿತ್ತು ನನ್ನ ಆಧಾರ ಕಾರ್ಡಲ್ಲಿ. ಈಗ ಅದು ಕ್ಯಾನ್ಸಲ್ ಮಾಡಿಸ್ಬಿಟ್ಟು ನಮ್ಮ ಮನೆಯವ್ರ ಹೆಸ್ರಿಗೆ ಮಾಡಿಸ್ಕೊಡಿ ಅಂತ ಅಂದಿದ್ರು. ಅದು ಮಾಡಿಸಿದ್ದಾಯಿತು. ಅದಕ್ಕೆ ಈಗ ಅದು ನಮ್ಮ ಮನೆಯವ್ರ ಹೆಸರು ಹಾಕಿಸಿದ್ಮೇಲೆ ತಂಬು ಹಾಕಿರಲಿಲ್ಲ, ಅದಕ್ಕೆ ಅದು ಹಾಕೋವರೆಗೂ ಕೊಡಲ್ಲ ಅಂತಾಯಿದ್ರು. ಇನ್ನು ಹಳ್ಳಿ ಕಡೆ ಹಿಂಗೆ ಅಲ್ವಾ ಮಾಮೂಲಿ, ಇನ್ನು ಹೇಳ್ಬಿಟ್ಟು ಈ ಥರ ಬೆಂಗಳೂರಲ್ಲಿದ್ದಾರೆ ಅಂತ ಅಂದ್ಬಿಟ್ಟು ನಾವು ಬರೋ ಟೈಮಲ್ಲಿ ಅವಾಗ ರೇಷನ್ ಕೊಡ್ತಾ ಇರಲಿಲ್ಲ. ನಾವು ಬಂದಾಗ ಅವ್ರು ಇರ್ತಾರಲ್ಲ, ಅವರು ಇದ್ದಾಗ ನಮಗೆ ಬರೋಕ್ಕಾಗ್ತಾಯಿರಲಿಲ್ಲ ರೇಷನ್ಗೆ. ಅದಕ್ಕೆ ಸರಿ ಅಂತ ಅಂದ್ಬಿಟ್ಟು ಇವತ್ತು ಹೆಂಗಿದ್ರು ಊರ ಹತ್ರ ಇದ್ದೀವಲ್ಲ, ಎಷ್ಟೊತ್ತು ಬೆಳಗ್ಗೆ ಹೋಗಿ ಸಾಯಂಕಾಲ ಬಂದ್ಬಿಡ್ಬೋದು ಅಂದ್ಕೊಂಡು ಇವತ್ತು ಬಂದ್ವಿ. ಅದು ನೋಡಿದ್ರೆ ಕ್ಯಾನ್ಸಲ್ಲೇ ಆಗೋಗಿದೆ. ಅಂಕಲ್ ಭಯ ಐತಂದೆ. ಇಲ್ಲಿ ಹಸುವನ್ನ ಕರ್ಕೊಂಬಂದವ್ರೆ ಬೂಸ ಹಾಕಿ ಕುಡ್ಸೋಕ್ಕೆ, ನೀರನ್ನು ಬೂಸ ಹಾಕಿ ಕುಡ್ಸೋಕ್ಕೆ.
ಆ ಕಡೆ ನೋಡಿ ವೀಡಿಯೋ ಮಾಡುವಂತೆ
ಅಯ್ಯೋ ಪಾ ತಗೋ.
ಬಾ.
ಆ ಕಾಲು ಚುಚ್ಕೋತು.
ಏನ ಅದಕ್ಕೆ ಹೇಳೋದು. ಹ್ಞೂ ಬಾ ಬಾ, ಏನಾಗಲ್ಲ ಬಾ ನಡಿ. ಹ್ಞೂ ಬಂದ್ಬಿಡು.
ಏಕೆ
ಇದು ಚುಚ್ಕೊಂತದೆ ನಮ್ಗೆ ಐತೈನ. ನನ್ನ ಮಗಳು ಟೊಮೆಟೊ ಕೀಳ್ತಾವಳೆ ನಡಿ. ಬ್ಯಾಗು ಬಾ
ಕಿತ್ತೀನಿ ಬಿಡು, ನಾನು ಕಿತ್ತೀನಿ, ನೀನು ತೋರಿಸು.
ಬಾ, ಎರಡು ಕಿತ್ಕ. ಹ್ಞೂ ಬ್ಯಾಗಲ್ಲಿ ಎತ್ಕೊ, ಬ್ಯಾಗ್ ಎತ್ಕಮ್ಮ.
ಇಟ್ಕೊ ನೀನೆ, ಭಾರ ಐತೆ.
ಅಬ್ಬಾ, ಎಷ್ಟು ಚೆನ್ನಾಗಿದೆ ಈ ಬ್ಯಾಗಲ್ಲಿ.
ಕಿತ್ತೀನಪ್ಪ ಒಂದು.
ಹ್ಞೂ, ಕಿತ್
ಆ? ನಾನು ಕಿತ್ಬೇಕು.
ಅದು ಕಿತ್ಕ.
ಯಾವುದು?
ಇದು ಇದು ಈ ಈ ಕಾಯಿ ಕಿತ್ಕ ಅಂತ.
ಎಲ್ಲಿ?
ಅದು ಚೆನ್ನಾಗೈತೆ. ಬಾ, ತೋರಿಸ್ತೀನಿ ನೋಡಿ ಫ್ರೆಂಡ್, ಎಷ್ಟು ಚೆನ್ನಾಗೈತೆ.
ಊರಿಗೆ ಬಂದಿದ್ದೀವಿ ಅಂತ ಹೇಳಿ.
ನಮ್ಮೂರಿಗೆ ಬಂದಿದ್ದೀವಮ್ಮ. ಇಂದ ಕಿತ್ಕೊ ಬಾ ಇದು.
ಕೊಡು.
ಏನ್ ಬಾ.
ಇಲ್ಲಿ ನೋಡಿ ಫ್ರೆಂಡ್ಸ್, ಇಲ್ಲಿ ನಮ್ಮೂರಲ್ಲಿ ಭಾರಿ ಕೋತಿಗಳಿದ್ದಾವೆ. ಬೆಳಗ್ಗೆಲ್ಲ ಡಸ್ಟ್ಬಿನಲ್ಲಿ ಇರೋವೆಲ್ಲ ಚೆಲ್ಬಿಟ್ಟಿತ್ತು. ಇವಾಗ ಸೌತೆಕಾಯಿ ಬಾಳೆಹಣ್ಣೆಲ್ಲ ಕೊಟ್ಟಿದ್ರೆ ತಿಂತಾ ಇದೆ ಸೈಲೆಂಟಾಗಿ. ಒಂದು ಹೊಸಿ ಕಾಟ ಕೊಡಲ್ಲ ಇವು. ಬೆಳಗ್ಗೆ ಟೈಮು ಮತ್ತು ಸಾಯಂಕಾಲದ ಹೊತ್ತು ಬಂದ್ಬಿಡತ್ತೆ. ನೋಡಿ ಎಷ್ಟೊಂದು ಕೋತಿಗಳಿದ್ದಾವೆ. ಅಲ್ಲಿ ಮಾವಿನಕಾಯಿ ಗಿಡ ಇದೆ, ಅಲ್ಲಿ ತಿಂದ್ಬಿಟ್ಟು ಮಾವಿನಕಾಯಿ ತಿಂದ್ಬಿಟ್ಟು ಇಲ್ಲಿ ಬಂದು ಬುಟ್ಟಿಲಿ ಇಟ್ಟಿದ್ರೆ ಬಂದು ತಿಂತಾ ಇದ್ದಾವೆ. ಒಂದೊಂದು ಸತಿ ಬಾಗ್ಲು ಓಪನ್ ಮಾಡಿದರೆ ಮನೆ ಒಳಗಡೆ ಬಂದ್ಬಿಟ್ಟು ಏನು ಬೇಕೋ ಎಲ್ಲ ತೊಗೊಂಡೋಗ್ಬಿಡ್ತವೆ. ಏನು ಮಾಡಲ್ಲ ಪಾಪ, ತಿನ್ನಕ್ಕೆ ಕೊಟ್ಟರೆ ಸೈಲೆಂಟಾಗಿ ತಿಂದ್ಬಿಟ್ಟು ಹೋಗ್ಬಿಡ್ತವೆ, ಏನು ಮಾಡಲ್ಲ. ಪಕ್ಕದಲ್ಲೇ ನಿಂತ್ಕೊಂಡಿರ್ತವೆ, ಏನೂ ಮಾಡಲ್ಲ. ಏನಂದರೆ ಇಲ್ಲಿಗೆ ಬಂದಮೇಲಂತೂ ನನ್ನ ಮಗಳು ತುಂಬ ಎಂಜಾಯ್ ಮಾಡ್ತಾ ಇದ್ದಾಳೆ. ನೋಡಿ, ಒಂದೇ ಸತಿ ಒಂದು ಹತ್ತು ಹದಿನೈದು ಕೋತಿಗಳು ಬಂದ್ಬಿಡ್ತಾವೆಲ್ಲ.
ಪಾಪ ಅದನ್ನೇ ನೋಡ್ತೈತೆ ತಿಂತಾ ಇದ್ರೆ. ಏನಕ್ಕಮ್ಮ ಪಾಪುಗೆ ಕೊಡ್ತಾ ಇಲ್ಲ?
ಅದು ಹಾಲು ಕುಡಿಯುತ್ತೆ ಅಷ್ಟೆ. ಎಷ್ಟು ಚೆನ್ನಾಗಿ ನೋಡ್ತೈತೆ ನೋಡೋದು, ಮುಖನೇ ನೋಡ್ತೈತೆ ಅವ್ರ ಅಮ್ಮನ ಮುಖ.
ತಿನ್ಬಿಡು, ಕೊಡ್ತೀನಿ.
ಇಲ್ಲಡು ಏನು ತರಲೆ ಮಾಡ್ತವೆ ಬಂದು ಗಂಜಿ ಎಲ್ಲ ಬೀಳ್ಸಿದ್ಯಾ?
ತಗೋ, ನಿನಗೆ ಇವೆಲ್ಲ ನಿಧಾನಕ್ಕೆ ತಿನ್ನು.
ಎಷ್ಟೊಂದು ಗಂಜಿ ಬೀಳ್ಸಿರೋದು ನೀನು, ರಾಗಿ ಹಸಿಟ್ಟು ಗಂಜಿನ. ಡೈಲಿ ಅಭ್ಯಾಸ ಆಗೋಗಿದೆ ನಿನಗೆ. ಹ್ಞೂ, ಹೊಟ್ಟೋಯ್ತು ಬಿಡು ಹೊಟ್ಟೆ. ಇಲ್ಲಿ ನೋಡಿ ಫ್ರೆಂಡ್ಸ್, ಈ ಕೋತಿಗಳು ಡೈಲಿ ಬರತ್ತಿದ್ದು. ಇದು ದೊಡ್ಡ ಕೋತಿ ಫಸ್ಟ್ ಟೈಮ್ ಒಳಗಡೆ ಬಂದ್ಬಿಟ್ಟು ಇವತ್ತು ಕಡಲೆಕಾಯಿ ತೊಗೊಂಡು ಹೋಗಿದ್ದೆ. ಕವರ್ ಕವರ್ ಹಂಗಂಗೆ ಕಿತ್ಕೊಂಬಂದ್ಬಿಡ್ತು. ಟೊಮೊಟೊಗಳು ಒಂದು ನಾಲ್ಕೈದು, ಆಮೇಲೆ ಕಡಲೆಕಾಯಿ ಬಂದು ತೊಗೊಂಡೋಗಿದೆ ನೋಡಿ. ಕುತ್ಕೊಂಡು ತಿಂತಾ ಇದೆ. ಎಷ್ಟು ದೊಡ್ಡದಾಗಿದೆ ಗೊತ್ತಾ ಇದು ಕೋತಿ. ಇಲ್ಲಿ ನೋಡಿ, ಸಖತ್ ದೊಡ್ಡದಾಗಿದೆ ಕೋತಿ ಇದು. ಇಲ್ಲಿ ನೋಡಿ, ಇಲ್ಲೊಂದು ಕೂತಿದೆ. ಯಾರನ್ನೂ ಬರಕ್ಕೆ ಬಿಡ್ತಾ ಇಲ್ಲ, ಇವೆರಡು ಮಾತ್ರ ಕುತ್ಕೊಂಡು ತಿಂತಾ ಇದ್ದಾವೆ. ಇದು ಈ ಕಡೆ ಇರೋದು ಕಂಬಿ ಮೇಲೆ ಇರೋದು ಡೈಲಿ ಬಂದು ಕೇಳುತ್ತೆ, ಅದು ಕೊಡೋವರೆಗೂ ಹೋಗಲ್ಲ. ಅದು ಏನೋ ತಿಂದ್ಬಿಟ್ಟೆ ಹೋಗೋದು ಅದು, ಇಲ್ಲಾಂದರೆ ಗಲಾಟೆ ಮಾಡುತ್ತೆ ಕೊಡಲಿಲ್ಲ ಅಂದರೆ. ಇವತ್ತು ಫಸ್ಟ್ ಟೈಮ್ ಇದು ದೊಡ್ಡ ಕೋತಿ ಬಂದಿರೋದು ಇದು.